ವೀಕ್ಷಕರೇ ನಮಸ್ಕಾರ. ಅಂಬಾನಿ ಸಂಪತ್ತುಗಳಾದ ಜಿಯೋ ರಿಲಯನ್ಸ್ಗೆ ಬಿಗ್ ಶಾಕ್. ಈ ಸುದ್ದಿಯನ್ನ ಕೇಳಲು ಸಬ್ಸ್ಕ್ರೈಬ್ ಅನ್ನ ಮಾಡಿ, ಎಲ್ಲರಿಗೂ ತಲುಪಲು ಶೇರ್ ಮಾಡಿ. ವೀಕ್ಷಕರೇ, ನಾವು ನೋಡಿದ್ರೆ ಜಿಯೋ ಏರ್ಟೆಲ್ಗೆ ಬಿಗ್ ಶಾಕ್ ಅನ್ನು ಕೊಟ್ಟ ಬಿ ಎಸ್ ಎನ್ ಎಲ್. ಭಾರತ ದೇಶದಲ್ಲಿ ನಾವು ನೋಡಿದಾಗ ಹಾಲು ಇರಬಹುದು, ಪೆಟ್ರೋಲ್, ಡೀಸೆಲ್ ಎಲ್ಲ ವಸ್ತುಗಳು ಈ ದಿನ ನಮ್ಮ ಕರ್ನಾಟಕದಲ್ಲಿ ಬೆಲೆ ಏರಿಕೆ ಆಗಿದೆ. ಜಿಯೋ ಏರ್ಟೆಲ್ ಬಳಕೆದಾರರಿಗೆ ಇದು ಬ್ಯಾಡ್ ನ್ಯೂಸ್. ಜಿಯೋ ಏರ್ಟೆಲ್ ಇದೇ ಜುಲೈ ಮೂರರಿಂದ ಬೆಲೆ ಏರಿಕೆ ಮಾಡಿದೆ. ಹೊಸ ದರ ಅನ್ವಯ ಆಗುತ್ತೆ. ಜಿಯೋ ಹಿಂದೆ ರಿಚಾರ್ಜ್ ಅನ್ನ ಮಾಡ್ತಾ ಇದ್ರೆ ಅದೇ ಪ್ಲಾನಿಗೆ ನೀವು ಎಕ್ಸ್ಟ್ರಾ ದುಡ್ಡನ್ನ ಕೊಡಬೇಕಾಗುತ್ತೆ. ಜಿಯೋ ಪ್ರೀಪೇಯ್ಡ್ ಪೋಸ್ಟ್ ಪೇಯ್ಡ್ ಅನ್ನ ಶೇಕಡ ಇಪ್ಪತ್ತರಷ್ಟು ಎಕ್ಸ್ಟ್ರಾ ಮಾಡಲಾಗಿದೆ. ಏರ್ಟೆಲ್ ಶೇಕಡ ಹನ್ನೊಂದರಿಂದ ಇಪ್ಪತ್ತೊಂದರವರೆಗೆ ಬೆಲೆ ಏರಿಕೆ ಮಾಡಿದೆ. ನಾವು ನೋಡಿದಾಗ ಕಡಿಮೆ ಬೆಲೆಗೆ ಮೊದಲು ರೀಚಾರ್ಜ್ ಆಗ್ತಾ ಇತ್ತು. ಭಾರತದಲ್ಲಿ ಇದನ್ನ ಸಾಕಷ್ಟು ಜನ ತೆಗೆದುಕೊಂಡಿದ್ದಾರೆ. ಮೂರನೇ ತಾರೀಕು ಶಾಕಿಂಗ್ ನ್ಯೂಸ್ ಬಂದಿದೆ. ಕರ್ನಾಟಕದಲ್ಲಿ ಈಗಾಗಲೇ ಬೆಲೆ ಏರಿಕೆ ಹೆಚ್ಚಾಗ್ತಾ ಇದೆ. ನಾವು ನೋಡಿದರೆ ಬಿ ಎಸ್ ಎನ್ ಎಲ್ ಇನ್ನೂರ ನಲವತ್ತೊಂಬತ್ತಕ್ಕೆ ರೀಚಾರ್ಜ್ ಮಾಡಿದರೆ ನಲವತ್ತು ದಿನ ವ್ಯಾಲಿಡಿಟಿ, ಅನ್ಲಿಮಿಟೆಡ್ ಕಾಲ್, ದಿನ ಟೂ ಜಿ ಬಿ ಡಾಟಾ, ನೂರು ಎಸ್ ಎಂ ಎಸ್ಗಳು ಫ್ರೀ. ಬಿ ಎಸ್ ಎನ್ ಎಲ್ ಅನ್ನು ನಾವು ಬಳಸಬಹುದು. ನಾವು ನೋಡಿದಾಗ ಪ್ರೈವೇಟ್ ಕಂಪನಿಗಳಾದ ಜಿಯೋ, ಏರ್ಟೆಲ್, ವಿಐ ಇವರ ರೀಚಾರ್ಜ್ ಪ್ಲಾನ್ಗಳನ್ನು ತುಂಬಾನೇ ಬೆಲೆ ಏರಿಕೆ ಮಾಡಿದ್ದಾರೆ. ಕಡಿಮೆ ಬೆಲೆಯ ರೀಚಾರ್ಜ್ ಮಾಡಲಿಕ್ಕೆ ಬಿ ಎಸ್ ಎನ್ ಎಲ್ ಭಾರಿ ಆಫರ್ ಕೊಟ್ಟಿದೆ. ಜಿಯೋ, ಏರ್ಟೆಲ್ ಕಂಪನಿಗಳು ಅದೇ ಇನ್ನೂರ ನಲವತ್ತೊಂಬತ್ತು ರೂಪಾಯಿಗಳಿಗೆ ರೀಚಾರ್ಜ್ ಮಾಡಿದರೆ ಇಪ್ಪತ್ತೆಂಟು ದಿನ ವ್ಯಾಲಿಡಿಟಿ, ಒಂದು ಜಿ ಬಿ ಡೇಟಾ. ಇದೇ ಪ್ಲಾನ್ನಲ್ಲಿ B S N L plan validity extra ಕೂಡ ಹದಿನೈದು ದಿನ ಜಾಸ್ತಿ ಆಗ್ತಾ ಇದೆ. ಎಲ್ಲರಿಗೂ ತಲುಪಲು ನಮ್ಮ ಚಾನಲನ್ನು ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಜಾಹೀರಾತುಗಳಿಗಾಗಿ ನಮ್ಮನ್ನು ಸಂಪರ್ಕಿಸಿ. ನಿರಂತರ ಸುದ್ದಿಗಳಿಗಾಗಿ ಹುಬ್ಬಳ್ಳಿ ಧಾರವಾಡ ನ್ಯೂಸನ್ನು ವೀಕ್ಷಿಸಿ.